Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದು ಕಡೆಗೆ ನಾಯಕರು ಸೇನಾ ನೆಲೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ಸೇನೆಯವರನ್ನ ಭೇಟಿ ಮಾಡಿ ಧೈರ್ಯ ತುಂಬ್ತಾ ಇದ್ದಾರೆ, ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಸಂದೇಶ ರವಾನಿಸ್ತಾ ಇದ್ದಾರೆ, ಈ ಎಲ್ಲ ಜಯ ನಿಮಗೆ ಸೇರಿದ್ದು ಅನ್ನುವಂಥ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಸೇನೆಯವರು ಈ ಮನೆ ಮನೆಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ ಗಡಿಯ ಪ್ರದೇಶಗಳಲ್ಲಿ, ನಿಮ್ಮ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಸಂದೇಶವನ್ನು ಜನರಿಗೆ ರವಾನಿಸ್ತಾ ಇದ್ದಾರೆ. ನೋಡಿ, ಇದು ಪೂಂಚ್ ಜಿಲ್ಲೆಯಲ್ಲಿ ಮನೆ ಮನೆಗೆ ಯೋಧರು ಹೋಗ್ತಾರೆ, ಮೆಡಿಕಲ್ ಕಿಟ್ ಕೊಡ್ತಾರೆ, ಅಗತ್ಯ ವಸ್ತುಗಳನ್ನು ಪೂರೈಸ್ತಾರೆ, ಜೊತೆಗೆ ಅವರಿಗೆ ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಈ ರೀತಿ ಆಗಿಬಿಟ್ರೆ ಒಂದು ಲೆಕ್ಕದಲ್ಲಿ ಜನಗಳದ್ದು ಬೆಂಬಲ, ಜನಗಳಿಗೂ ಖುಷಿ ನೆಮ್ಮದಿ, ಇನ್ನೊಂದು ಕಡೆಗೆ ಸೈನಿಕರಿಗೂ ಕೂಡ ನಾವು ಅವ್ರ ಜೊತೆಗೆ ಇದ್ದೀವಿ ಅನ್ನುವಂಥ ಒಂದು ಮನೋಭಾವನೆ. ನೋಡಿ, ಇದು ಒಂದು ದೇಶ ಎಷ್ಟು ಜವಾಬ್ದಾರಿಯಿಂದ ವರ್ತನೆ ಮಾಡುತ್ತೆ ಅನ್ನೋದಿದೆಯಲ್ಲ, ಇಂಥ ಕೆಲವೊಂದು ಎಕ್ಸಾಂಪಲ್ಗಳು ಸಾಕು ನೋಡಿ. ದೇಶದ ನಾಯಕರು ಗಡಿ ಗಡಿಗೆ ಹೋಗಿ ಭೇಟಿ ಕೊಡ್ತಿರುವಂಥದ್ದು. ಇಪ್ಪತ್ತೆರಡನೇ ತಾರೀಕು ಪ್ರಧಾನಮಂತ್ರಿಗಳು ಹೋಗ್ತಾ ಇದ್ದಾರೆ, ಗಡಿಗೆ ಹೋಗ್ತಾರೆ, ಕರ್ಣಿ ಮಾತಾ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸ್ತಾರೆ. ಇನ್ನು ಕಡೆ ರಾಜನಾಥ್ ಸಿಂಗ್ ತಿರುಗ್ತಾ ಇದ್ದಾರೆ. ಒಂದಷ್ಟು ಸಂಸದರ ನಿಯೋಗ ದೇಶ ದೇಶಗಳಿಗೆ ಭೇಟಿ ಕೊಡ್ತಾ ಇದೆ. ಇನ್ನೊಂದು ಕಡೆ ಸೈನಿಕರು with food kit, medical kit ಅದನ್ನೆಲ್ಲ ತಗೊಂಡು ಹೋಗಿ ಜನಸಾಮಾನ್ಯರಿಗೆ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಹೆದರಬೇಡಿ, ನಮ್ಮ ಜೀವ ಕೊಟ್ಟಾದರೂ ನಿಮ್ಮ ಜೀವ ಉಳಿಸ್ತೀವಿ ಅಂತ. ಇದು ಬೇಕಾಗಿರೋದು. ಒಬ್ಬರು ಲೇಡಿ ಮಾತಾಡಿದ್ದಾರೆ, ಆರ್ಮಿಯವರು ಎಷ್ಟು ಚೆನ್ನಾಗಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ. ಬನ್ನಿ ಏನು ಹೇಳ್ತಾರೆ ನೋಡೋಣ.
तो आज आपको पता है कितनी देर से यहाँ पे गोलाबारी हो रही थी और हमारे फौजी भाइयों ने ना बहुत अच्छा योगदान दिया, क्या बॉर्डर पे भी और क्या हमारे मोहल्ले में भी आके, और अभी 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 राशन प्रोवाइड कर रहे हैं। इनका हम दिल की गहराई से धन्यवाद करना चाहती हूँ। तो भगवान इनकी लंबी आयु करे। तो कोई बात नहीं, हम भी इनके साथ हैं। जैसे बॉर्डर पे लड़ रहे हैं, हम भी पूंछ में ही रहे हैं, हम भी कहीं नहीं गए, तो हम भी इनके साथ ही हैं।
ಇನ್ನೊಂದು ಕಡೆಗೆ ಉಗ್ರರನ್ನ ಹುಡುಕಲಾಗ್ತಾ ಇದೆ, ಕೊಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲೆಲ್ಲಿ ಎರಡೆರಡು ದಳಗಳು ಈಗಾಗಲೇ ಇಳಿದಿವೆ ಕಾರ್ಯಾಚರಣೆಗೆ. ಸೇನೆಯವರು ಒಂದು ಕಡೆಯಿಂದ ಹುಡ್ಕೊಂಬರ್ತಾ ಇದ್ದಾರೆ, ಇನ್ನೊಂದು ಕಡೆಗೆ ಎಸ್ ಐ ಎ ಪರಿಶೀಲನೆ ಮಾಡ್ತಾ ಇದೆ. ಬೆಳ್ಳಂ ಬೆಳಗ್ಗೆನೇ ಈ ದಾಳಿ ಆಗಿರೋದು. ಶ್ರೀನಗರ, ಗಂದೇರ್ಬಲ್, ಹಂದ್ವಾರ ಇಲ್ಲೆಲ್ಲ ಇಂಚಿಂಚು ಶೋಧ ಕಾರ್ಯ ನೋಡಿ ನಾವು ತೋರಿಸ್ತಾ ಇದ್ದೀವಿ. ಮನೆ ಮನೆಯನ್ನು ಹುಡುಕ್ತಾ ಇವೆ, ಯಾವುದೇ ಪ್ರದೇಶಗಳನ್ನು ಬಿಡ್ತಾ ಇಲ್ಲ. ಒಂದು ಕಡೆಗೆ ಸೇನೆ, ಇನ್ನೊಂದು ಕಡೆಗೆ S I A. Srinagar, Ganderbal, Handwara ಇಲ್ಲೆಲ್ಲ ತೀವ್ರ ಪರಿಶೀಲನೆ ನಡೀತಾ ಇದೆ. ಏನಾದರೂ ಸಿಕ್ಕರೆ ಅಲ್ಲೇ ಢಮ್ ಢಮಾರ್, ಯಾವುದೇ ಮುಲ್ಲಾಜಿಲ್ಲ.